ಸ್ನೇಹಿತರೆ, ರಾಜ, ಮಂತ್ರಿ, ರಾಜ್ಯ, ದೇಶ, ಆಸ್ಥಾನ, ಸೈನಿಕರು, ಯುದ್ಧಗಳು, ಆಡಳಿತದ ಆಳ್ವಿಕೆ, ಈ ಶಬ್ದಗಳು ಕಿವಿಗೆ ಅಪ್ಪಳಿಸುತ್ತಿದ್ದಂತೆ ಏನೋ ರೋಮಾಂಚನ, ಕುತೂಹಲ. ಆದ ದಾಳಿಗಳು, ವೀರ ಮರಣಗಳು, ಸೋಲು ಗೆಲುವಿನ ರಕ್ತ ಚರಿತ್ರೆಗಳು ಎಲ್ಲರನ್ನೂ ಏಕಚಿತ್ತ ಮೌನ ಸ್ತಬ್ಧರನ್ನಾಗಿ ಮಾಡಿಬಿಡುತ್ತವೆ. ಒಂದು ಕಡೆ ಸಂಸ್ಕೃತಿ, ಕಲೆ, ಶಾಂತಿ, ವೈಭವದಿಂದ ಮೆರಿತಾ ಇದ್ರೆ, ಇನ್ನೊಂದು ಕಡೆ ಕೊಲೆ, ಸುಲಿಗೆ, ಕುತಂತ್ರಗಳ ಅಲೆ ಎಲ್ಲರನ್ನೂ ದಿಗ್ಭ್ರಾಂತರನ್ನಾಗಿ ಮಾಡಿತ್ತು. ಹೀಗೆ ಒಂದರ ಪತನ ಇನ್ನೊಂದರ ಉಗಮವಾಗಿ ಭಾರತ ದೇಶವನ್ನ ಆಳಿದ ಆ ಮಹಾನ್ ರಾಜರು ಯಾರ್ಯಾರು ಅನ್ನೋದನ್ನ ನೋಡೋಣ ಬನ್ನಿ. ಗೆಳೆಯರೆ, ಅದು ಕ್ರಿಸ್ತಪೂರ್ವ ಮೂರ್ ಸಾವಿರದ ಮುನ್ನೂರರಿಂದ ಸಾವಿರದ ಮುನ್ನೂರು, ಪ್ರಪಂಚದ ಅತ್ಯಂತ ಪ್ರಾಚೀನ ನಾಗರಿಕತೆ ಸಿಂಧೂ ನಾಗರಿಕತೆ ಆಳಿದ ಕಾಲ. ಇನ್ನು ದಕ್ಷಿಣದಲ್ಲಿ ಒಂದು ನಾಗರಿಕತೆ ಇತ್ತು, ಅದು ವಲಸೆ ಹೋಗಿ ಉತ್ತರದಲ್ಲಿ ಸಿಂಧೂ ನಾಗರಿಕತೆ ಉಗಮಕ್ಕೆ ಕಾರಣ ಆಯಿತು ಅನ್ನೋ ವಾದ ಕೂಡ ಇದೆ. ಇನ್ನು ಕ್ರಿಸ್ತಪೂರ್ವ ಒಂದು ಸಾವಿರ ಕಬ್ಬಿಣದ ಬಳಕೆಗಳು ಇದ್ದ ಕಾಲ. ಕ್ರಿಸ್ತಪೂರ್ವ ಒಂದು ಸಾವಿರದಿಂದ ಐದುನೂರವರೆಗೆ ವೇದಕಾಲ ಅಂತಾರೆ. ಅಂದ್ರೆ ವೇದಗಳು ಈ ಕಾಲದಲ್ಲಿ ಬರೆದಿದ್ರು ಅಂತ ಅಲ್ಲ, ಇದ್ದ ವೇದಗಳನ್ನ ಅರ್ಥೈಸಿಕೊಂಡು ಕಲಿಯೋಕೆ ಪ್ರಾರಂಭ ಮಾಡಿದ ಕಾಲ ಇದು. ಕ್ರಿಸ್ತಪೂರ್ವ ಐದುನೂರ ಅರವತ್ಮೂರರಿಂದ ನಾಲ್ಕುನೂರ ಎಂಬತ್ಮೂರರವರೆಗೆ ಜಗತ್ತಿಗೆ ಶಾಂತಿಯನ್ನ ಸಾರಿದ ಬುದ್ಧನ ಕಾಲ. ಕ್ರಿಸ್ತಪೂರ್ವ ಐದುನೂರ ನಲವತ್ತರಿಂದ ನಾಲ್ಕುನೂರ ಅರವತ್ತೆಂಟರವರೆಗೆ ಜೈನ ಮಹಾವೀರರ ಕಾಲ. ಕ್ರಿಸ್ತಪೂರ್ವ ಐದುನೂರ ನಲವತ್ತೆರಡರಿಂದ ನಾಲ್ಕುನೂರ ತೊಂಬತ್ತರವರೆಗೆ ಹರಿಯಂತ ಸಂತತಿ. ಕ್ರಿಸ್ತಪೂರ್ವ ನಾಲ್ಕುನೂರ ಹದಿಮೂರರಿಂದ ಮುನ್ನೂರ ನಲವತ್ತೆರಡರವರೆಗೆ ಶಿಶುನಾಗ ಸಂತತಿ ಆಳಿದ ಕಾಲ. ಕ್ರಿಸ್ತಪೂರ್ವ ಮುನ್ನೂರ ಅರವತ್ತೆರಡರಿಂದ ಮುನ್ನೂರ ಇಪ್ಪತ್ನಾಲ್ಕರವರೆಗೆ ನಂದವಂಶ ಆಳಿದ ಕಾಲ. ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತೇಳರಿಂದ ಮುನ್ನೂರ ಇಪ್ಪತ್ತೈದರವರೆಗೆ ಅಲೆಕ್ಸಾಂಡರ್ ಭಾರತದ ಮೇಲೆ ದಾಳಿ ಮಾಡ್ತಾನೆ. ರಾಜ ಪುರೂರವನ ಜೊತೆ ಹೋರಾಡಿ ಸೋಲನ್ನ ಅನುಭವಿಸಿ ತನ್ನ ದೇಶಕ್ಕೆ ಮರಳ್ತಾನೆ ಅಲೆಕ್ಸಾಂಡರ್. ಇನ್ನು ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ನಾಲ್ಕರಿಂದ ನೂರ ಎಂಬತ್ಮೂರರ ಕಾಲಘಟ್ಟದಲ್ಲಿ ಮೌರ್ಯವಂಶ ಆಳಿದ ಕಾಲ. ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ನಾಲ್ಕರಿಂದ ಇನ್ನೂರ ತೊಂಬತ್ತೆಂಟರವರೆಗೆ ಚಂದ್ರಗುಪ್ತ ಮೌರ್ಯ ಅಖಂಡ ಭಾರತವನ್ನ ಕನಸನ್ನ ನನಸಾಗಿಸಿದ ಕಾಲ. ಕ್ರಿಸ್ತಪೂರ್ವ ಮುನ್ನೂರ ಐವತ್ತರಿಂದ ಒಂದು ಸಾವಿರವರೆಗೆ ದಕ್ಷಿಣದಲ್ಲಿ ಗಂಗರು ಆಳಿದ ಕಾಲ. ಕ್ರಿಸ್ತಪೂರ್ವ ಇನ್ನೂರ ತೊಂಬತ್ತೆಂಟರಿಂದ ಇನ್ನೂರ ಎಪ್ಪತ್ಮೂರರವರೆಗೆ ಚಂದ್ರಗುಪ್ತನ ಮಗ ಬಿಂದುಸಾರ ಆಳಿದ ಕಾಲ. ಕ್ರಿಸ್ತಪೂರ್ವ ಇನ್ನೂರ ಎಪ್ಪತ್ಮೂರರಿಂದ ಇನ್ನೂರ ಮೂವತ್ತೆರಡರವರೆಗೆ ಭಾರತವನ್ನ ವೈಭವದಿಂದ ಮೆರೆಸಿದ ಮೌರ್ಯ ವಂಶದ ಮೂರನೇ ತಲೆಮಾರಿನ ಸಾಮ್ರಾಟ ಅಶೋಕನ ಕಾಲ. ಕ್ರಿಸ್ತಪೂರ್ವ ನೂರ ಎಂಬತ್ತೈದರಿಂದ ನೂರ ನಲವತ್ತೇಳರವರೆಗೆ ಶುಂಗ ಸಂತತಿ ಆಳಿದ ಕಾಲ. ಕ್ರಿಸ್ತಪೂರ್ವ ಎಪ್ಪತ್ಮೂರರಿಂದ ಇಪ್ಪತ್ತಾರರವರೆಗೆ ಕಣ್ವರು ಆಳಿದ ಕಾಲ. ಇನ್ನು ಕ್ರಿಸ್ತಪೂರ್ವ ಇನ್ನೂರ ಎಪ್ಪತ್ತೊಂದರಿಂದ ಕ್ರಿಸ್ತ ಶಕ ಇನ್ನೂರ ಇಪ್ಪತ್ತೈದರವರೆಗೆ ಶಾತವಾಹನರ ಶೌರ್ಯ ಪತಾಕೆ ಮೆರೆದ ಕಾಲ. ಕ್ರಿಸ್ತ ಶಕ ಎಪ್ಪತ್ತೆಂಟರಿಂದ shalivahana shake ಆರಂಭ.
ಕ್ರಿಸ್ತ ಶಕ ಎಪ್ಪತ್ತೆಂಟರಿಂದ ನೂರ ಒಂದರವರೆಗೆ ಕನಿಷ್ಕರ ಕಾಲ. ಕ್ರಿಸ್ತ ಶಕ ಮುನ್ನೂರ ಇಪ್ಪತ್ತರಿಂದ ಐದುನೂರ ನಲವತ್ತರವರೆಗೆ ಗುಪ್ತರು ಆಳಿದ ಕಾಲ. ಕ್ರಿಸ್ತ ಶಕ ಮುನ್ನೂರ ಮೂವತ್ತೈದರಿಂದ ಮುನ್ನೂರ ಎಪ್ಪತ್ತೈದರವರೆಗೆ ಸಮುದ್ರಗುಪ್ತನ ಕಾಲ. ಕ್ರಿಸ್ತ ಶಕ ಮುನ್ನೂರ ನಲವತ್ತೈದರಿಂದ ಐದುನೂರ ಇಪ್ಪತ್ತೈದರವರೆಗೆ ಕರುನಾಡಿನ ವೈಭವವನ್ನು ಪ್ರಪಂಚಾದ್ಯಂತ ಹಬ್ಬಿಸಿದ kadamba ರ ಕಾಲ. ಕ್ರಿಸ್ತ ಶಕ ನಾಲ್ಕುನೂರ ಐದರಿಂದ ನಾಲ್ಕುನೂರ ಹನ್ನೊಂದರವರೆಗೆ ಚೈನೀಸ್ ಇತಿಹಾಸಕಾರ ಫಾಹಿಯಾನ ಭಾರತದ ಪರ್ಯಟನೆ ಮಾಡಿದ ಕಾಲ. ಕ್ರಿಸ್ತ ಶಕ ಐದುನೂರ ಮೂವತ್ತೈದರಿಂದ ಏಳ್ನೂರ ಐವತ್ತೇಳರವರೆಗೆ ಬಾದಾಮಿ ಚಾಲುಕ್ಯರ ಕಾಲ. ಕ್ರಿಸ್ತ ಶಕ ಮುನ್ನೂರರಿಂದ ಎಂಟುನೂರರವರೆಗೆ ಕಂಚಿ ಪಲ್ಲವರು ಆಳಿದ ಕಾಲ. ಕ್ರಿಸ್ತ ಶಕ ಆರುನೂರ ಆರರಿಂದ ಆರುನೂರ ನಲವತ್ತೇಳರವರೆಗೆ ಕನೋಜ್ನ ಹರ್ಷವರ್ಧನನ ಕಾಲ. ಕ್ರಿಸ್ತ ಶಕ ಆರುನೂರ ಮೂವತ್ತರಿಂದ ಆರುನೂರ ನಲವತ್ನಾಲ್ಕರವರೆಗೆ ಫಿಯಾನ್ಸಾಂಗ್ ಪರ್ಯಟನೆ ಮಾಡಿದ ಕಾಲ. ಕ್ರಿಸ್ತ ಶಕ ಏಳ್ನೂರ ಐವತ್ತೇಳರಿಂದ ಒಂಬೈನೂರ ಅರವತ್ತೇಳರವರೆಗೆ ರಾಷ್ಟ್ರಕೂಟರು ಆಳಿದ ಕಾಲ. ಕ್ರಿಸ್ತ ಶಕ ಎಂಟುನೂರ ಹದಿನಾಲ್ಕರಿಂದ ಎಂಟುನೂರ ಎಪ್ಪತ್ತೆಂಟರವರೆಗೆ ಅಮೋಘವರ್ಷ ನೃಪತುಂಗ ಆಳಿದ ಕಾಲ. ಕ್ರಿಸ್ತ ಶಕ ಏಳ್ನೂರ ಹನ್ನೆರಡರಲ್ಲಿ ಸಿಂಧೂ ಪ್ರಾಂತ್ಯದ ಮೇಲೆ ಅರಬರು ದಾಳಿ ಮಾಡ್ತಾರೆ. ಕ್ರಿಸ್ತ ಶಕ ಏಳ್ನೂರ ಅರವತ್ತರಿಂದ ಸಾವಿರದ ನೂರ ನಲವತ್ತೆರಡರವರೆಗೆ ಬಂಗಾಳದ ಪಾಲರು ಆಳಿದ ಕಾಲ. ಕ್ರಿಸ್ತ ಶಕ ಎಂಟುನೂರರಿಂದ ಸಾವಿರದ ಮೂವತ್ತಾರರವರೆಗೆ ಕನೋಜ್ನ ಪ್ರತಿಹಾರರು ಇದ್ದರು. ಕ್ರಿಸ್ತ ಶಕ ಒಂಬೈನೂರ ಹದಿನಾರರಿಂದ ಸಾವಿರದ ಇನ್ನೂರ ಮೂರರವರೆಗೆ ಬೂಂದೇಲ್ಖಂಡದ ಚಂದೇಲರಿದ್ದರು. ಕ್ರಿಸ್ತ ಶಕ ಒಂಬೈನೂರ ಏಳರಿಂದ ಸಾವಿರದ ಇನ್ನೂರ ಐವತ್ತಾರರವರೆಗೆ ಚೋಳರ ಸಾಮ್ರಾಜ್ಯ ಉತ್ತುಂಗದಲ್ಲಿ ಇದ್ದ ಕಾಲ. ಕ್ರಿಸ್ತ ಶಕ ಒಂಬೈನೂರ ಎಪ್ಪತ್ನಾಲ್ಕರಿಂದ ಸಾವಿರದ ಇನ್ನೂರ ಮೂವತ್ತೆಂಟರವರೆಗೆ ಗುಜರಾತಿನ ಸೋಳಂಕಿ ಆಳಿದ ಕಾಲ. ಕ್ರಿಸ್ತ ಶಕ ಒಂಬೈನೂರ ಎಪ್ಪತ್ನಾಲ್ಕರಿಂದ ಸಾವಿರದ ಇನ್ನೂರ ಮೂವತ್ತ್ಮೂರರವರೆಗೆ ಮಾಳ್ವಾದ ಪಾರಮರರು ಆಳಿದ ಕಾಲ. ಕ್ರಿಸ್ತ ಶಕ ಒಂದು ಸಾವಿರದಿಂದ ಒಂದು ಸಾವಿರದ ಇಪ್ಪತ್ತೇಳರವರೆಗೆ ಭಾರತದ ಮೇಲೆ ಮೊಹಮ್ಮದ್ ಗಜನಿ ದಾಳಿ ಮಾಡ್ತಾನೆ. ಕ್ರಿಸ್ತ ಶಕ ಒಂದು ಸಾವಿರದಿಂದ ಒಂದು ಸಾವಿರದ ಮುನ್ನೂರ ನಲವತ್ತೇಳರವರೆಗೆ ಹೊಯ್ಸಳರು ಆಳಿದ ಕಾಲ. ಕ್ರಿಸ್ತ ಶಕ ಸಾವಿರದ ಇನ್ನೂರ ಆರರಿಂದ ಸಾವಿರದ ಐದುನೂರ ಇಪ್ಪತ್ತಾರರವರೆಗೆ ದೆಹಲಿಯ ಸುಲ್ತಾನರು ಆಳಿದ ಕಾಲ. ಕ್ರಿಸ್ತ ಶಕ ಸಾವಿರದ ಇನ್ನೂರ ಆರರಿಂದ ಸಾವಿರದ ಇನ್ನೂರ ತೊಂಬತ್ತರವರೆಗೆ ಗುಲಾಮಿ ಸಂತತಿ ಆಳಿದ ಕಾಲ. ಕ್ರಿಸ್ತ ಶಕ ಸಾವಿರದ ಇನ್ನೂರ ತೊಂಬತ್ತರಿಂದ ಸಾವಿರದ ಮುನ್ನೂರ ಇಪ್ಪತ್ತರವರೆಗೆ ಖಿಲ್ಜಿ ಸಂತತಿ ಆಳಿದ ಕಾಲ.
ಕ್ರಿಸ್ತಶಕ ಸಾವಿರದ ನೂರ ಮೂವತ್ತ್ನಾಲ್ಕರಿಂದ ಸಾವಿರದ ನೂರ ತೊಂಬತ್ತಾರರವರೆಗೆ ಕರ್ನಾಟಕದ ಬಸವೇಶ್ವರ ಕಾಲ. ಕ್ರಿಸ್ತಶಕ ಸಾವಿರದ ಮುನ್ನೂರ ಇಪ್ಪತ್ತರಿಂದ ಸಾವಿರದ ನಾಲ್ಕುನೂರ ಹದಿನಾಲ್ಕರವರೆಗೆ ತುಘಲಕ್ ಸಂತತಿ ಆಳಿದ ಕಾಲ. ಕ್ರಿಸ್ತಶಕ ಸಾವಿರದ ನಾಲ್ಕುನೂರ ಹದಿನಾಲ್ಕರಿಂದ ಸಾವಿರದ ನಾಲ್ಕುನೂರ ಐವತ್ತೊಂದರವರೆಗೆ ಸೈಯದ್ ಸಂತತಿ ಆಳಿದ ಕಾಲ. ಕ್ರಿಸ್ತಶಕ ಸಾವಿರದ ನಾಲ್ಕುನೂರ ಐವತ್ತೊಂದರಿಂದ ಸಾವಿರದ ಐದುನೂರ ಇಪ್ಪತ್ತೈದರವರೆಗೆ ಲೋಧಿ ಸಂತತಿ ಆಳಿದ ಕಾಲ. ಕ್ರಿಸ್ತಶಕ ಸಾವಿರದ ಮುನ್ನೂರ ಮೂವತ್ತಾರರಿಂದ ಸಾವಿರದ ಆರುನೂರ ನಲವತ್ತೊಂಬತ್ತರವರೆಗೆ ಪ್ರಪಂಚದ ಇತಿಹಾಸದಲ್ಲೇ ಎಂದೂ ಮರೆಯದ ಸುವರ್ಣಯುಗವಾದ ವಿಜಯನಗರ ಸಾಮ್ರಾಜ್ಯ ಆಳಿದ ಕಾಲ. ಕ್ರಿಸ್ತಶಕ ಸಾವಿರದ ಮುನ್ನೂರ ನಲವತ್ತಾರರಿಂದ ಸಾವಿರದ ಐದುನೂರ ಹದಿನೆಂಟರವರೆಗೆ ಬಹುಮನಿ ಸುಲ್ತಾನರು ಆಳಿದ ಕಾಲ. ಕ್ರಿಸ್ತಶಕ ಸಾವಿರದ ಐದುನೂರ ಹತ್ತರಿಂದ ಸಾವಿರದ ಐದುನೂರ ಮೂವತ್ತರವರೆಗೆ ಶ್ರೀಕೃಷ್ಣ ದೇವರಾಯನ ಕಾಲ. ಕ್ರಿಸ್ತಶಕ ಸಾವಿರದ ನಾಲ್ಕುನೂರ ತೊಂಬತ್ತೆಂಟು ಪೋರ್ಚುಗೀಸ್ ನಾವಿಕ ವಾಸ್ಕೋಡಗಾಮ ಭಾರತಕ್ಕೆ ಕಾಲಿಡ್ತಾನೆ. ಕ್ರಿಸ್ತಶಕ ಸಾವಿರದ ಐದುನೂರ ಇಪ್ಪತ್ತಾರರಿಂದ ಸಾವಿರದ ಎಂಟುನೂರ ಐವತ್ತೇಳರವರೆಗೆ ಮೊಘಲರು ಆಳಿದ ಕಾಲ. ಕ್ರಿಸ್ತಶಕ ಸಾವಿರದ ಆರುನೂರ ಇಪ್ಪತ್ತರಿಂದ ಸಾವಿರದ ಆರುನೂರ ಎಂಬತ್ತರವರೆಗೆ ಛತ್ರಪತಿ ಶಿವಾಜಿ ಆಳಿದ ಕಾಲ. ಕ್ರಿಸ್ತಶಕ ಸಾವಿರದ ಏಳ್ನೂರ ಐವತ್ತೇಳು ಭಾರತಕ್ಕೆ ಬಂದ ಬ್ರಿಟಿಷ್ ಆಡಳಿತ ಸ್ಥಾಪನೆಯ ಮೊದಲ ಜಯವಾದ ಪ್ಲಾಸಿ ಕದನವಾದ ಸಮಯ. ಕ್ರಿಸ್ತಶಕ ಸಾವಿರದ ಏಳ್ನೂರ ಅರವತ್ನಾಲ್ಕು ಬಾಕ್ಸರ್ ಕದನ. ಕ್ರಿಸ್ತಶಕ ಸಾವಿರದ ಏಳ್ನೂರ ಅರವತ್ತೇಳರಿಂದ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರವರೆಗೆ ನಾಲ್ಕು ಆಂಗ್ಲೋ ಮೈಸೂರು ಯುದ್ಧವಾದ ಸಮಯ. ಮೊದಲ ಎರಡು ಯುದ್ಧದಲ್ಲಿ ಹೈದರಾಲಿ ಜಯಗಳಿಸಿದರೆ ಮೂರನೇ ಯುದ್ಧದಲ್ಲಿ ಟಿಪ್ಪು ಸೋಲನ್ನ ಅನುಭವಿಸ್ತಾನೆ. ನಾಲ್ಕನೇ ಯುದ್ಧದಲ್ಲಿ ಟಿಪ್ಪು ಪತನವಾಗುತ್ತೆ. ಕ್ರಿಸ್ತಶಕ ಸಾವಿರದ ಏಳ್ನೂರ ಎಪ್ಪತ್ತ್ಮೂರರಲ್ಲಿ ರೆಗ್ಯುಲೇಟಿಂಗ್ ಕಾಯ್ದೆ ಬರುತ್ತೆ. ಕ್ರಿಸ್ತಶಕ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಸಿಪಾಯಿ ದಂಗೆ ಆಗುತ್ತೆ. ಕ್ರಿಸ್ತಶಕ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಭಾರತದ ಕಾಂಗ್ರೆಸ್ ಪಕ್ಷದ ಉಗಮವಾಗುತ್ತೆ. ಕ್ರಿಸ್ತಶಕ ಸಾವಿರದ ಎಂಟುನೂರ ಅರವತ್ತೊಂದರಲ್ಲಿ ಇಂಡಿಯನ್ ಕೌನ್ಸಿಲ್ ಜಾರಿಗೆ ಬರುತ್ತೆ. ಕ್ರಿಸ್ತಶಕ ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಭಾಷಾವಾರು ರಾಜ್ಯದ ರಚನೆಯ ಕೂಗು ಶುರು ಆಗುತ್ತೆ. ಕ್ರಿಸ್ತಶಕ ಸಾವಿರದ ಒಂಬೈನೂರ ಐದರಲ್ಲಿ ಬಂಗಾಳದ ವಿಭಜನೆಯ ಕೂಗು ಶುರು ಆಗುತ್ತೆ. ಕ್ರಿಸ್ತಶಕ ಸಾವಿರದ ಒಂಬೈನೂರ ಆರರಲ್ಲಿ ಮುಸ್ಲಿಂ ಲೀಗ್ ಸ್ಥಾಪನೆಯಾಯಿತು. ಕ್ರಿಸ್ತಶಕ ಸಾವಿರದ ಒಂಬೈನೂರ ಏಳರಲ್ಲಿ ಸೂರತ್ ಅಧಿವೇಶನ ನಡೀತು. ಕ್ರಿಸ್ತಶಕ ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಮಿಂಟೋ ಮಾರ್ಲೆ ಸುಧಾರಣೆ ಜಾರಿಗೆ ಬಂತು. ಕ್ರಿಸ್ತಶಕ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಗದಾರ್ ಪಕ್ಷದ ಉಗಮವಾಯಿತು. ಕ್ರಿಸ್ತಶಕ ಸಾವಿರದ ಒಂಬೈನೂರ ಹದಿನೈದು ಜನವರಿ ಒಂಬತ್ತರಂದು ಗಾಂಧೀಜಿ ಭಾರತಕ್ಕೆ ಬಂದರು. ಕ್ರಿಸ್ತಶಕ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಲಕ್ನೋ ಅಧಿವೇಶನ ಆಯಿತು. ಕ್ರಿಸ್ತಶಕ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಚಂಪಾರಣ್ ಸತ್ಯಾಗ್ರಹ. ಕ್ರಿಸ್ತಶಕ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಹತ್ತಿಗಿರಣಿ ಸತ್ಯಾಗ್ರಹ. ಕ್ರಿಸ್ತಶಕ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ರೌಲತ್ ಕಾಯ್ದೆ ಬಂತು.
ಕ್ರಿಸ್ತಶಕ ಸಾವಿರದ ಒಂಬೈನೂರ ಹತ್ತೊಂಬತ್ತು ಏಪ್ರಿಲ್ ಹದಿಮೂರರಂದು ಭಾರತ ದೇಶ ಎಂದೂ ಮರೆಯದ ಜಲೈನ್ ವಾಲಾ ಬಾಗ್ ದುರಂತ. ಕ್ರಿಸ್ತಶಕ ಸಾವಿರದ ಒಂಬೈನೂರ ಇಪ್ಪತ್ತು ಖಿಲಾಫತ್ ಹಾಗೂ ಅಸಹಕಾರ ಚಳವಳಿ. ಕ್ರಿಸ್ತಶಕ ಸಾವಿರದ ಒಂಬೈನೂರ ಇಪ್ಪತ್ತೆರಡು ಚೌರಾ ಚೌರಿ. ಕ್ರಿಸ್ತಶಕ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು ಸ್ವರಾಜ್ ಪಕ್ಷದ ಉಗಮ. ಕ್ರಿಸ್ತಶಕ ಸಾವಿರದ ಒಂಬೈನೂರ ಇಪ್ಪತ್ತೇಳು ಸೈಮನ್ ಕಮಿಷನ್ ಭಾರತಕ್ಕೆ ಬಂತು. ಕ್ರಿಸ್ತಶಕ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಬಾರ್ಡೋಲಿ ಸತ್ಯಾಗ್ರಹ. ಕ್ರಿಸ್ತಶಕ ಸಾವಿರದ ಒಂಬೈನೂರ ಮೂವತ್ತು ಕಾನೂನು ಭಂಗ ಚಳವಳಿ ಹಾಗೂ ಉಪ್ಪಿನ ಸತ್ಯಾಗ್ರಹ. ಕ್ರಿಸ್ತಶಕ ಸಾವಿರದ ಒಂಬೈನೂರ ಮೂವತ್ತು, ಮೂವತ್ತೊಂದು, ಮೂವತ್ತೆರಡು ಮೂರು ದುಂಡು ಮೇಜಿನ ಸಮ್ಮೇಳನ. ಕ್ರಿಸ್ತಶಕ ಸಾವಿರದ ಒಂಬೈನೂರ ನಲವತ್ತೆರಡು ಭಾರತ ಬಿಟ್ಟು ತೊಲಗಿ ಚಳವಳಿ. ಕ್ರಿಸ್ತಶಕ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದು ಬ್ರಿಟಿಷರಿಂದ ಭಾರತಕ್ಕೆ ಸ್ವತಂತ್ರ ಬಂತು. ಅಷ್ಟೇ ಅಲ್ಲ, ಭಾರತದ ಪ್ರದೇಶವೊಂದು ಭಾಗವಾಗಿ ಪಾಕಿಸ್ತಾನ ಎಂಬ ಹೊಸ ದೇಶವಾದ ಕಾಲ. ಕ್ರಿಸ್ತಶಕ ಸಾವಿರದ ಒಂಬೈನೂರ ಐವತ್ತೊಂದು ಭಾರತದ ಇತಿಹಾಸದಲ್ಲೇ ಮೊಟ್ಟ ಮೊದಲ ಸಾರ್ವತ್ರಿಕ ಚುನಾವಣೆಯಾದ ಕಾಲ. ಕ್ರಿಸ್ತಶಕ ಸಾವಿರದ ಒಂಬೈನೂರ ಐವತ್ತಾರು ಭಾಷಾವಾರು ರಾಜ್ಯವಾಗಿ ಮೈಸೂರು ರಾಜ್ಯ ಸ್ಥಾಪನೆಯಾಯಿತು. ಕ್ರಿಸ್ತಶಕ ಸಾವಿರದ ಒಂಬೈನೂರ ಎಪ್ಪತ್ತೊಂದು ಬಾಂಗ್ಲಾದೇಶ್ ಭಾರತದಿಂದ ಭಾಗವಾಗಿ ಸ್ವತಂತ್ರ ದೇಶವಾದ ಸಮಯ. ಕ್ರಿಸ್ತಶಕ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಂದು ಮೈಸೂರು ರಾಜ್ಯ ಅಂತ ಇದ್ದಿದ್ದನ್ನ ಕರ್ನಾಟಕ ಅಂತ ಮರುನಾಮಕರಣ ಮಾಡಿದ ಕಾಲ. ಇದು ಭಾರತವನ್ನ ಆಳಿದ ರಾಜರ ಮಾಹಿತಿ ಹಾಗೂ ಭಾರತದಲ್ಲಿ ಆದ ಬದಲಾವಣೆಗಳ ವಿಷಯ. ಇದರ ಹೊರತು ನಿಮಗೆ ಗೊತ್ತಿದ್ದನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸ್ನೇಹಿತರೆ, ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.